ಎಲ್ಲಿಯವರೆಗೂ ಹೋರಾಟ? ವಿದ್ಯಾರ್ಥಿಗಳ ಬಾಳಲ್ಲಿ ಚೆಲ್ಲಾಟಾಡುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಅಭಿವೃದ್ಧಿಯನ್ನು ಕಡೆಗಣಿಸಿರುವ ಸ್ಥಳೀಯ ಶಾಸಕರಿಗೆ ಹೇಳಿ ಧಿಕ್ಕಾರ. ಯೋಗ್ಯತೆ ಇಲ್ಲದ ಸ್ಥಳೀಯ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು,
ಜಿಲ್ಲಾಧಿಕಾರಿ ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
ಜಿಲ್ಲಾಧಿಕಾರಿಗಳು ಬರಲೇಬೇಕು.
We want we want ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸಲು ವಿಫಲ ಆಗಿರುವಂತಹ ಶಾಸಕರಿಗೆ ಹೇಳಿ ಧಿಕ್ಕಾರ.
justice, justice.
ತನ್ನ ವಾರ್ಡನ್ನೇ ಅಭಿವೃದ್ಧಿ ಮಾಡದ ನಗರಸಭೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ತನ್ನ ವಾರ್ಡನ್ನೇ ಅಭಿವೃದ್ಧಿ ಮಾಡದ ನಗರಸಭೆ ಸದಸ್ಯರಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿರೋ ಶಾಸಕ ತಮ್ಮ ಹಿಂಗೆ ಹೇಳಿ ಧಿಕ್ಕಾರ.
ಮೋರ್ಚಾ ಹಾಗೂ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ಕಲ್ಯಾಣ ನಗರದಲ್ಲಿರುವಂಥ ಈ ಒಂದು ಹಾಸ್ಟೆಲ್ ಮುಂಭಾಗದ ರಸ್ತೆ ದುರಸ್ತಿ ಮತ್ತು ಬೀದಿ ದೀಪಗಳ ನಿರ್ವಹಣೆ ಬಗ್ಗೆ ನಾವು ಒಂದು ಧ್ವನಿಯನ್ನೇ ಎತ್ತಿದ್ದೇವೆ. ನಿನ್ನೆ ದಿನ ಸುರಿದಂಥ ಧಾರಾಕಾರ ಮಳೆಗೆ ಇಡೀ ಬಡಾವಣೆಯ ನೀರು ಹಾಸ್ಟೆಲ್ ಒಳಗಡೆ ಇತ್ತು. ಒಂದು ದೋಣಿಯನ್ನು ತಂದಿದ್ರೆ ನಾವಿಲ್ಲಿ ಒಂದು ದೋಣಿಯಲ್ಲಿ ಕೂತ್ಕೊಂಡು ಎಲ್ಲರೂ ಆರಾಮಾಗಿ ಆ ದೋಣಿಯಲ್ಲಿ ಹೋಗ್ಬೋದಾಯಿತು. ಅಂಥ ಪರಿಸ್ಥಿತಿ ನನ್ನ ಹಾಸ್ಟೆಲ್ಗಿತ್ತು. ಹಾಸ್ಟೆಲ್ಲೇ ಮುಳುಗಡೆ ಆಗಿದೆ ಅನ್ನೋ ಪರಿಸ್ಥಿತಿಲಿ ಇತ್ತು. ಆದರೆ ಯಾವಾಗ ಸಾಮಾಜಿಕ ಜಾಲತಾಣದಲ್ಲಿ ಇದ್ರ ಬಗ್ಗೆ ವಿಡಿಯೋಗಳು ವೈರಲ್ ಆದವು, ತಕ್ಷಣಕ್ಕೆ ಎಚ್ಚೆತ್ತಂಥ ಅಧಿಕಾರಿಗಳು ರಾತ್ರೋರಾತ್ರಿ ಬಂದು ಸ್ವಚ್ಛತೆ ಮಾಡಿದ್ದಾರೆ. ಮತ್ತು ನಿಮ್ಗೆ ಕಾಣ್ತಿರೋಂಥ ಬೀದಿ ದೀಪಗಳು, ನಿನ್ನೆ ನೀವು ಇಲ್ಲಿ ಬಂದಿದ್ದರೆ ನಾವ್ಯಾರೂ ಇಲ್ಲಿ ಬರೋಂಥ ಪರಿಸ್ಥಿತಿ ಇಲ್ಲ. ನಾವು ಅದಕ್ಕೆ ಇವತ್ತು ಕ್ಯಾಂಡಲ್ ತಂದಿದ್ವಿ, ಯಾಕಂದ್ರೆ ನಾವೇ ನಡ್ಕೊಂಬರೋ ಕಷ್ಟದಲ್ಲಿ ನಾವಿದ್ವಿ ಅಂತ. ಯಾರೂ ಬರೋಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ರಾತ್ರೋರಾತ್ರಿ ಬದಲಾವಣೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಜನಪ್ರತಿನಿಧಿಗಳು ಪ್ರಶ್ನೆ ಮಾಡಿದಾಗ ಸ್ವಚ್ಛತೆ ಆಗೋದು ಯಾಕೆ ಮುಂಚಿತವಾಗಲೇ ಆಗಲಿಲ್ಲ? ಈ ಕಾರ್ಯ ಮುಂಚಿತವಾಗಿ ಆಗಬೇಕು. ಒಂದು ದಿನದಾಗುವಂಥ ಬದಲಾವಣೆ ಮುಂಚೆ ಯಾಕೆ ಆಗಲಿಲ್ಲ? ಕಳೆದ 10-12 ವರ್ಷದಿಂದ ಇದೇ ವಾರ್ಡಿಂದ ನಗರಸಭೆ ಸದಸ್ಯರಾದವರು ಇವತ್ತು ಶಾಸಕರಾಗಿದ್ದಾರೆ. ಯಾಕೆ ಅವರಿಗೆ ಇದ್ರ ಬಗ್ಗೆ ಪರಿಜ್ಞಾನ ಇಲ್ವಾ? ಅವರೇ ಗೆದ್ದಂಥ ವಾರ್ಡ್ ಇದು. ಅವ್ರ ಕಾಲದಲ್ಲೇ ರಸ್ತೆ ಆಗಬೇಕಿತ್ತು. ನೂರಾರು ವಿದ್ಯಾರ್ಥಿಗಳು ಓಡಾಡುವಂಥ ದಾರಿಗೆ ಒಂದು ಡಾಂಬರ್ ಹಾಕ್ಸುವಂಥ ಯೋಗ್ಯತೆ ಇಲ್ಲದವರು ಇವತ್ತು ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಓಡಾಡ್ತಿದ್ದಾರೆ.
ಜಯಿಸಿದ್ದಾರೆ. ಈಗ ಅವರು ಶಾಸಕರಾಗಿದ್ದಾರೆ. ಹಿಂದೆ ಅವರು ಕೌನ್ಸಿಲರ್, ನಗರಸಭೆ ಸದಸ್ಯರಾದಾಗಲೂ ಅವ್ರಿಗೆ, ಯಾಕಂದರೆ ಕೇಳ್ಪಟ್ಟೆ ಹಿಂದೆ ಬಾಲಕರ್ದಿತ್ತು ಅಂತ ಆಗಲಿ, ಈಗ ಅವರು MLA ಆಗಿದ್ದಾರೆ, ಶಾಸಕರಾಗಿದ್ದಾರೆ. ಹಾಗಾಗಿ ಶಾಸಕರಿಗೂ ಇದೊಂದು ಗಮನಕ್ಕೆ ಬಂದಿಲ್ಲ ಅಂತ ನಾನಾದರೂ ಭಾವಿಸ್ತಾ, ಶಾಸಕರು ಈ ಸ್ಥಳಕ್ಕೆ ಬಂದು ಭೇಟಿ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ನೀಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೇನೆ.
Chikkamagaluru ನಗರದ ಮಧ್ಯಭಾಗದಲ್ಲಿ ಶಾಸಕರ ಸ್ವಂತ ವಾರ್ಡಿನಲ್ಲಿ ನಾವು ಒಂದು ಇರುವಂಥ ಒಂದು ಬಾಲಕಿಯರ ವಿದ್ಯಾರ್ಥಿ ನಿಲಯದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ ರೀಸನ್ನಿಗೆ ಅಂತ ಹೇಳಿದ್ರೆ, ವಿದ್ಯಾರ್ಥಿನಿಯರ ಸುರಕ್ಷತೆಗೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಬಂದು ನೋಡಿದರೆ ನೋಡ್ಬೋದು, ಮೇಲಿಂದ ಕೆಳಗೆ ಬರೋ ತನಕ ಒಂದು ಜನ ಅನ್ನೋದು ಓಡಾಡಲ್ಲ. ಆದರೆ ಆ ಲೈಟ್ಗಳು ಯಾವುದು ಸರಿ ಇಲ್ಲ. ಹಾಸ್ಟೆಲ್ ಒಳಗಡೆ ಇರುವಂಥ ಲೈಟ್ಗಳು ಸಹ ಸರಿ ಇರಲಿಲ್ಲ. ಮಧ್ಯಾಹ್ನ ಏನು ನಿನ್ನೆಯಿಂದ ಏನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ವೈರಲ್ ಆಗಿದೆ, ಹಾಸ್ಟೆಲ್ ಲೈಟ್ ಸರಿ ಇಲ್ಲ ಅಂದಾಗ ತಕ್ಷಣ ತಕ್ಷಣಕ್ಕೆ ಅವರು ದುರಸ್ತಿಯನ್ನು ಮಾಡ್ತಾರೆ. ಇಷ್ಟು ದಿವಸ ವಿದ್ಯುತ್ ದೀಪ ಸರಿ ಇಲ್ಲ ಅಂದಾಗ ಇವರು ಎಲ್ಲಿ ಹೋಗಿದ್ರು ಅಧಿಕಾರಿಗಳು? ವಿದ್ಯಾರ್ಥಿಗಳಿಗೆ ಸುರಕ್ಷತೆ ಇಲ್ಲದೆ ಇರುವಂಥ ಜಾಗದಲ್ಲಿ ಅದು ಹೆಣ್ಮಕ್ಳನ್ನ ತಂದು ಯಾಕೆ ಬಿಡಬೇಕು? ಸುರಕ್ಷತೆ ಮಾಡೋಕೆ ಆಗಲ್ಲ ಅಂತ ಹೇಳಿದ್ಮೇಲೆ ಹೇಳಬೇಕಲ್ವಾ? ಅದಕ್ಕೆ ಕರೆಕ್ಟ್ ಆಗಿರುವಂತಹ ಏನು ಸೇಫ್ಟಿ ಮೆಷರ್ಸ್ ಇದ್ದಾವೆ ಅದನ್ನು ತಗೊಳ್ಬೇಕು. ಹಾಗೆಯೇ ನೀವು ಈ ರಸ್ತೆ ನೋಡ್ಬೋದು, ಈ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ಓಡಾಡ್ತಾರೆ. ಈ ಕಡೆಯಿಂದ ಆ ಕಡೆಗೆ ಒಂದು ಗೇಟ್ ಇದೆ. ಆ ರಸ್ತೆಯಲ್ಲಿ ಫುಲ್ ಗೊಚ್ಚೆ, ಮನುಷ್ಯ ಅಂತ ಅದನ್ನು ಓಡಾಡಂಗಿಲ್ಲ. ಜೋರಾಗಿ ಮಳೆ ಬಂದರೆ ನೀರು ಪೂರ ಹಾಸ್ಟೆಲ್ ಒಳಗಡೆ. ಏನಾದರೂ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ ಹೇಳಿದ್ರೆ, ಯಾವ್ದಾದ್ರು ವಿದ್ಯಾರ್ಥಿಗೆ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳಿದ್ರೆ ಇದಕ್ಕೆ ಯಾರು ಹೊಣೆ? ಹೊಣೆ ತಗೊಳ್ಳೋರು ಯಾರು? ಜಿಲ್ಲಾಡಳಿತನ, ಸ್ಥಳೀಯ ಕೌನ್ಸಿಲ್ರ, ಲೇಡಿ ಇದ್ದಾರಲ್ಲ ಅವರು ಕೌನ್ಸಿಲ್ರ ಅಥವಾ ಶಾಸಕರ? ಹೆಣ್ಮಕ್ಳು ಓದ್ಲಿ ಅಂತ ಹೇಳಿ ತಂದೆ ತಾಯಿ ಮನೇಲಿ ಕಷ್ಟ ಇದೆ ಅಂತ ಸರ್ ಹೆಣ್ಮಕ್ಳನ್ನ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಬಿಡೋದು. ದುಡ್ಡಿರೋರು ಯಾರು ಗೌರ್ಮೆಂಟ್ ಹಾಸ್ಟೆಲಲ್ಲಿ ಬಿಡಲ್ಲ. ಕಷ್ಟ ಇದೆ ಮನೇಲಿ, ಬಡತನ ಇದೆ ಅಂತ ಹೇಳಿ ಅವರನ್ನ ಗೌರ್ಮೆಂಟ್ ಹಾಸ್ಟೆಲಲ್ಲಿ ಬಿಟ್ಟಿರ್ತಾರೆ. ಬಡ ವಿದ್ಯಾರ್ಥಿಗಳ ಲೈಫಲ್ಲಿ ಆಟ ಆಡ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಆನ್ಸರಬಲ್? ಆನ್ಸರ್ ಕೊಡ್ಬೇಕಲ್ವಾ ಅವರು? ಇಲ್ಲಿರೋರೆಲ್ಲ ಬಡ ವಿದ್ಯಾರ್ಥಿಗಳೇ, ಯಾರು ಶ್ರೀಮಂತರು ಇಲ್ಲಿ ಬಂದು ಹಾಸ್ಟೆಲಲ್ಲಿ ಇರಲ್ಲ. ಅವ್ರಿಗೆ ಬೇಕಾದಂಥ ವಿದ್ಯಾಭ್ಯಾಸನ ಹುಡ್ಕೊಂಡು ಅವ್ರು ಹೋಗ್ತಾರೆ. ಬಡ ವಿದ್ಯಾರ್ಥಿಗಳ ಲೈಫಲ್ಲಿ ಆಟ ಆಡ್ತಿರುವಂಥ ಜಿಲ್ಲಾಡಳಿತ ಹಾಗೂ ಶಾಸಕರು ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತೇಳಿ ಆಗ್ರಹಿಸ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.